ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು UUCMS ನಲ್ಲಿ ಸಬ್ಜೆಕ್ಟಿನ course mapping ಮಾಡುವುದು ಹೇಗೆ ಎನ್ನುವುದನ್ನು ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಒಂದು ವಿಡಿಯೋನ ನೋಡೋಣ. ಸ್ನೇಹಿತರೆ, ಮೊದಲು ನಾವು ಗೂಗಲ್ ಸರ್ಚ್ನಲ್ಲಿ ಹೋಗಿ UUCMSKarnatakaGov.in ಅಂಥೇಳಿ ಸರ್ಚ್ ಕೊಡಬೇಕು. ಮತ್ತೆ ಅದರಲ್ಲಿ ನಾವು UUCMS ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಅನ್ನೋದನ್ನ ಮೊದಲಿಗೆ ಕಾಣ್ತೇವೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾದಂತಹ ಒಂದು ವೆಬ್ ಪೇಜ್ ಇಲ್ಲಿ ಓಪನ್ ಆಗ್ತದೆ. ನಂತರ ನಾವು ಇಲ್ಲಿ ಕಾಣುವಂತಹ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗ್ತದೆ. ಇದರಲ್ಲಿ ನೀವು ನೋಡ್ಬೋದು, State admin, university, college and PG center, student and KSO ಅಂತ ಇರ್ತದೆ. ಇಲ್ಲಿ ನಾವು ಕಾಲೇಜಿನ ಆಂತರಿಕ ಅಂಕಗಳನ್ನು ಹಾಕ್ತಾ ಇರುವುದರಿಂದ ಹಾಗೂ ಕೋರ್ಸ್ ಮ್ಯಾಪಿಂಗ್ ಅನ್ನ ಮಾಡ್ತಾ ಇರುವುದರಿಂದ ನಾವು ಕಾಲೇಜ್ ಅಂಡ್ PG centre ಅನ್ನೋದನ್ನ ಕ್ಲಿಕ್ ಮಾಡ್ಕೋಬೇಕು. ಇದಾದ ನಂತರ ನಮ್ಮ ಮಹಾವಿದ್ಯಾಲಯದ HODಯ ಒಂದು ಯೂಸರ್ ನೇಮ್ ಅನ್ನ ಹಾಗೂ ಪಾಸ್ವರ್ಡ್ ಅನ್ನ ನಾವಿಲ್ಲಿ ಹಾಕಬೇಕಾಗ್ತದೆ. ಇದಾದ ನಂತರ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಕ್ಯಾಪ್ಚರ್ ಸಂಖ್ಯೆಯನ್ನ ಪಕ್ಕದಲ್ಲಿರುವಂತಹ ಕಾಲಮ್ನಲ್ಲಿ ನಾವು ಕ್ಯಾಪ್ಚರ್ ಸಂಖ್ಯೆಯನ್ನು ಹಾಕಿ ಲಾಗಿನ್ ಅನ್ನುವಂತಹ ಒಂದು ಬಟನ್ ಅನ್ನ ಒತ್ತಬೇಕು. ನಂತರ "Welcome to UUCMS" ಅನ್ನುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಕಾಣ್ತಾ ಇರ್ಬೋದು, ಇಲ್ಲಿ ಕಾಲೇಜಿನ ಹೆಸರು ಬರುತ್ತೆ, ಯಾವ ಕಾಲೇಜಿಂದ ಅಂತೇಳಿ. ಇದರ ಪಕ್ಕದಲ್ಲಿ ಹೋಮ್, ಅಕಾಡೆಮಿಕ್ಸ್, ಎಕ್ಸಾಮ್ ಅಂತೇಳಿ ಬರುತ್ತೆ. ಇದರಲ್ಲಿ ಅಕಾಡೆಮಿಕ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ course mapping ಅಂತೇಳಿ ಕಾಣುತ್ತೆ. ಅದನ್ನು ನಾವು ಕ್ಲಿಕ್ ಮಾಡ್ಕೋಬೇಕು. ಅದು ಆದ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀಲಿ ಬಟನ್ನಲ್ಲಿ ಮ್ಯಾಪ್ ನ್ಯೂ ಕೋರ್ಸ್ ಅಂತ ಹೇಳಿದೆ. ಇದನ್ನು ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರ್ತದೆ. ಇಲ್ಲಿ ಯೂನಿವರ್ಸಿಟಿ ಡಿಪಾರ್ಟ್ಮೆಂಟ್ ಅಂತ ಹೇಳಿದೆ, ಸ್ಕೀಮು ಮತ್ತು ಪ್ರೋಗ್ರಾಮ್ ಲೆವೆಲ್ ಅಂತಿದೆ. ಇಲ್ಲಿ ನಾವು ಯೂನಿವರ್ಸಿಟಿ ಡಿಪಾರ್ಟ್ಮೆಂಟ್ ಅಂತಂದಾಗ ನಾವು ಕನ್ನಡ ವಿಭಾಗದ ಒಂದು ಕೋರ್ಸನ್ನು ಮ್ಯಾಪಿಂಗ್ ಮಾಡ್ತಾ ಇದ್ದ ಕಾರಣ ನಾವು ಡಿಪಾರ್ಟ್ಮೆಂಟ್ ಆಫ್ ಕನ್ನಡ ಅಂತ ಹೇಳಬೇಕು. ನಂತರ ಸ್ಕೀಮ್ ಅಂತದಲ್ಲಿ ರಿವೈಸ್ಡ್ NEP 2024 ಅಂತ ಹೇಳಿ ತಗೊಂಡು, ಪ್ರೋಗ್ರಾಮ್ ಲೆವೆಲ್ ಅಂತದಲ್ಲಿ UG ಅಂತ ಹೇಳಿ ಸೆಲೆಕ್ಷನ್ ಮಾಡಿಕೊಂಡು ವ್ಯೂ ಅಂತೇಳಿ ಹೊಡಿಬೇಕು. ಆಗ ನಮಗೆ ಆ ಒಂದು ರಿವೈಸ್ಡ್ NEPಯಲ್ಲಿರುವಂತಹ ಎಲ್ಲ ಪ್ರೋಗ್ರಾಮ್ಗಳು ಕಾಣಿಸ್ತವ. ನಮಗೆ ಬೇಕಾಗಿರುವಂಥದ್ದು ಅರಿವು 3 ಅನ್ನುವಂಥದ್ದು. ನಾವು ಆ ಅರಿವು 3 ಅನ್ನುವಂಥದ್ರ ಮೇಲೆ ಕ್ಲಿಕ್ ಮಾಡಿ ಮ್ಯಾಪ್ ಅಂತೇಳಿ ಹೊಡೆದಾಗ ನಮ್ಮ ಒಂದು ಕೋರ್ಸ್ ಇಲ್ಲಿ ಮ್ಯಾಪಿಂಗ್ ಆಗ್ತದೆ. ನಂತರ ಇಲ್ಲಿ "Are you sure you want to save course mapping details?" ಅಂಥೇಳಿ ಕೇಳ್ತದೆ. ಅಲ್ಲಿ ರೆಡ್ ಮಾರ್ಕ್ನಲ್ಲಿ ನೋ ಹಾಗೂ ಗ್ರೀನ್ ಮಾರ್ಕ್ನಲ್ಲಿ ಎಸ್ ಅಂತ ಇರ್ತದೆ. ನಿಮಗೆ ಇದು ಒಪ್ಪಿಗೆ ಆಗಿದ್ರೆ ನೀವೇನು ಮಾಡಬೇಕು? ಎಸ್ ಅಂತ ಹೇಳಿರುವಂಥದ್ದನ್ನು ಕ್ಲಿಕ್ ಮಾಡಬೇಕು.
ಇದಾದ ನಂತರ ಕೋರ್ಸ್ ಮ್ಯಾಪಿಂಗ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಬಂದು ಒಂದು ನೀಲಿ ಬಟನ್ನಲ್ಲಿ ಓಕೆ ಅಂತ ಹೇಳಿ ಬರ್ತದೆ. ಅದನ್ನು ನಾವು ಕ್ಲಿಕ್ ಮಾಡಬೇಕು. ಇದಾದ ನಂತರ ಕೋರ್ಸ್ ಮ್ಯಾಪಿಂಗ್ ಲಿಸ್ಟ್ನಲ್ಲಿ 10 ಸಂಖ್ಯೆಗಿಂತ ಹೆಚ್ಚಿಗೆ ಇದ್ದರೆ ನಾವು ಮೇಲೆ 100 ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಾಗ ನಮಗೆ ಅದರಲ್ಲಿರುವಂತಹ ಎಲ್ಲ ಪಠ್ಯಗಳು ಕಂಡು ಬರ್ತವೆ. ಅದರಲ್ಲಿ ನಾವು ಈಗ ಆ್ಯಡ್ ಮಾಡಿರುವಂತಹ ಅರಿವು 3 ಅನ್ನುವಂಥದ್ದು 58ನೇ ಸಂಖ್ಯೆಯಲ್ಲಿ ಬಂದಿದೆ. ಇದನ್ನು ನೋಡಿದ ನಂತರ ನಾವು ಮತ್ತೆ ಬ್ಯಾಕ್ ಹೋಗ್ಬೇಕಾಗ್ತದೆ. ಇಲ್ಲಿ ಬ್ಯಾಕ್ ಅಂತ ಅನ್ನುವಂಥದ್ದನ್ನು ನಾವು ಕ್ಲಿಕ್ ಮಾಡಿದಾಗ ಮತ್ತೆ ನಾವು ಮರಳಿ ಈ ಹೋಮ್ ಪೇಜ್ಗೆ ಹೋಗ್ತೀವಿ. ಇಲ್ಲಿಗೆ ಈ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಸ್ನೇಹಿತರೆ, ನಾವು UUCMSನಲ್ಲಿ ಹಾಜರಾತಿಯನ್ನು ಹಾಕೋದೇ ಆಗಲಿ ಅಥವಾ ಟೆಸ್ಟ್, ಅಸೈನ್ಮೆಂಟು ಮತ್ತು ಈ ಸೆಮಿನಾರ್ಗಳ ಒಂದು ಆಂತರಿಕ ಅಂಕಗಳನ್ನು ಹಾಕುವುದೇ ಆಗಲಿ ಮಾಡಬೇಕಾದ್ರೆ ಮೊದಲಿಗೆ ನಾವು ಕೋರ್ಸ್ ಮ್ಯಾಪಿಂಗನ್ನು ಮಾಡ್ಕೊಳ್ಳೋದು ಬಹಳ ಅತ್ಯವಶ್ಯಕ ಆಗಿದೆ. ಆ ಕಾರಣದಿಂದ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವೆಲ್ಲರೂ ಕೋರ್ಸ್ ಮ್ಯಾಪಿಂಗನ್ನು ಮೊದಲು ಮಾಡಿಕೊಂಡು ನಂತರ ಹಾಜರಾತಿಯನ್ನು ಮತ್ತು ಆಂತರಿಕ ಅಂಕಗಳನ್ನು ಹಾಕ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.